ಹಾಯ್ ರೀ, ನಮಸ್ಕಾರ ರೀ ಎಲ್ರಿಗೂ. ಬರ್ರಿ, ಹೆಂಗದ್ರಿ? ಚೆನ್ನಾಗದ್ರಿ ಅನ್ಕೊಂಡಿನಿ. ನಾವು ಕೂಡ ಚೆನ್ನಾಗಿದ್ದೀವಿ ರೀ. ನೋಡೋಣ ಬರ್ರಿ, ಇವತ್ತಿನೇನು ರೆಸಿಪಿ ಅಂತಂದ್ರೆ ಗುರೆಳ್ಳು ಚಟ್ನಿನ ಹೆಂಗೆ ಮಾಡೋದು, ಗುರೆಳ್ಳು ಚಟ್ನಿಲಿಂದನ ಪಲ್ಯಕ್ಕೆ ಹಾಕುವಂಥ ರೆಸಿಪಿನೂ ಕೂಡ ನಾವು ಹೆಂಗೆ ಮಾಡೋದಂತ ತೋರಿಸ್ತಾ ಹೋಗ್ತೀನಿ ರೀ. ನಾ ಏನೇನು ಇಂಗ್ರೀಡಿಯೆಂಟ್ ತೊಗೊಂಡೀನಿ ಅಂತ ನಿಮ್ಗೆ ಹೇಳ್ತೀನಿ ರೀ. ಇಲ್ಲಿ ನೋಡಿರಿ, ಒಂದು ಬಾಣಲಿನ ಕಾಯಕ್ಕಿಟ್ಟೀನಿ ರೀ. ಆ ಬಾಣಲಿಗೆ ಒಂದು ಕಪ್ ನಾನು ಗುರೆಳ್ಳು ತೊಗೊಂಡೀನಿ ರೀ. ಕೆಲವೊಂದು ಕಡೆ ಗುರೆಳ್ಳು ಅಂತಾರೆ, ಕೆಲವೊಂದು ಕಡೆ ಹುಚ್ಚೆಳ್ಳು ಅಂತಾರೆ ರೀ. ನಾವು ಗುರೆಳ್ಳು ಅಂತೀವಿ ರೀ. ಇಲ್ಲಿ ನೋಡ್ಬೋದು ರೀ, ನಾನು ಒಂದು ಕಪ್ ಹುರ್ಕೊಳಕತ್ತೀನಿ. ಸಣ್ಣ ಉರಿ ಒಳಗೆ ಇದನ್ನು ಚಟ್ಪಟ್ ಅನ್ನೋ ಮಟ್ಟ, ಸ್ವಲ್ಪ ಘಮ ಬರೋ ಮಟ್ಟ ಹುರ್ಕೋಬೇಕ್ರಿ. ಹುರಿದು ಆನಂತರ ಇದನ್ನೊಂದು ಪ್ಲೇಟಿಗೆ ತೊಗೋಬೇಕ್ರಿ. ನಾ ಇದ್ರೊಳಗನ ಇಷ್ಟು ಗುರೆಳ್ಳೊಳಗೆ ಸ್ವಲ್ಪ ಚಟ್ನಿ ಮಾಡಾತ್ತೀನಿ ರೀ. ಆನಂತರ ಸ್ವಲ್ಪ ಪಲ್ಯಕ್ಕೆ ಹಾಕುವ ಒಂದು ರೆಸಿಪಿ ಹೆಂಗೆ ಮಾಡೋದು ಅಂಥೇಳಿ, ನಾವು ಪಲ್ಯಕ್ಕೆ ಹಾಕಕ್ಕೆ ಗುರೆಳ್ಳು ಪುಡಿ ಅಂತೂ ಮಾಡಿರ್ತೀವಿ ರೀ. ಅದ್ರ ಜೋಡಿನ ಇನ್ನೊಂದು ಇಂಗ್ರೀಡಿಯೆಂಟ್ ಕೂಡಿಸಿ ಇನ್ನೊಂದು ಚಟ್ನಿ ಪುಡಿಯನ್ನು ಹೆಂಗೆ ಮಾಡ್ಕೊಳ್ಳೋದಂತ ಕೂಡ ತೋರಿಸ್ತೀನಿ ರೀ. ನೋಡಿರಿ, ಹುರಿದ ಕಾಟನ ಇಲ್ಲಿ ತೊಗೊಂಡೀನಿ. ಇದಕ್ಕೆ ಈ ಬಾಣಲಿಗೆ ನಾನು ಒಂದು ಕಪ್ಪು ಶೇಂಗಾ ಹಾಕಾಕತ್ತೀನಿ ರೀ. ಶೇಂಗಾನು ಕೂಡ ನಾವು ಸಣ್ಣ ಉರಿ ಒಳಗೆ ಹುರ್ಕೋಬೇಕ್ರಿ. ಸ್ವಲ್ಪ ಚಟ್ಪಟ್ ಜೋರು ಇಟ್ಕೊಂಡ್ರಂದ್ರೆ ಮ್ಯಾಲೆ ಸಿಪ್ಪಿ ಕಪ್ಪಾಗತ್ತೆ ರೀ, ಒಳಗಡೆ ಹಸಿ ಇರ್ತಾವೆ ರೀ. ಕ್ರಿಸ್ಪಿಯಾಗಿ ಬರ್ಬೇಕಂದ್ರೆ ಸಣ್ಣ ಉರಿ ಒಳಗೆ ನಾವು ಹುರ್ಕೋಬೇಕ್ರಿ. ಹುರ್ಕೊಂಡು ಸಣ್ಣ ಉರಿ ಒಳಗೆ ಸ್ವಲ್ಪ ಚಟ್ಪಟ್ ಅನ್ನೋ ಮಟ್ಟ ಬಿಡ್ಬೇಕ್ರಿ. ನೋಡ್ಬೋದು ರೀ ಯಾವ ರೀತಿ ಚಟ್ಪಟನ ಆತವಂತೆ. ಸಣ್ಣ ಉರಿ ಒಳಗೆ ಬೇಯಿಸ್ಕೊಂಡು ಕಪ್ಪಾಗ್ಯಾವ್ರಿ, ಎಷ್ಟು ಚಂದ ಚಟಪಟ ಅಂತ ಅನ್ನಕತ್ತವ್ರಿ. ಇವನ್ನ ಆರಿಂದ ನಾನು ಒಂದು ಪ್ಲೇಟಿಗೆ ತೆಗೆದು ಪುಡಿ ಸಿಪ್ಪಿ ತೆಗೆದು ಇಟ್ಕೊಂಡೀನಿ ರೀ. ಇಲ್ಲೇ ನಾನು ಒಂದು ಕಪ್ಪನ್ನು ಎರಡು ಕಪ್ಪಷ್ಟು ಗುರೆಳ್ಳು ಪುಡಿ ಗುರೆಳ್ಳು ತೊಗೊಂಡಿದ್ದೆ ನಾನು. ಇದ್ರಾಗ ಒಂದು ಕಪ್ ನಾನು ಗುರೆಳ್ಳು ಮಿಕ್ಸಿ ಜಾರಿಗೆ ಹಾಕ್ಕೊಂಡೀನಿ ರೀ. ಕರಿಬೇವು ಹಾಕ್ತೀನಿ ರೀ, ಮತ್ತು ಬೆಳ್ಳುಳ್ಳಿ, ಉಪ್ಪು, ಇದು ನಾಲ್ಕು ಪದಾರ್ಥವನ್ನು ಹಾಕಿ ನಾನು ಮತ್ತು ಇದ್ರ ಜೋಡಿನ ನಾನು ಶೇಂಗಾ ಶೇಂಗಾ ಬೀಜನೂ ಕೂಡ ನಾವು ಪುಡಿ ಮಾಡಿಟ್ಕೊಂಡು ಸಪ್ಪಿ ತಕ್ಕೊಂಡೀನಿ ರೀ. ಅದನ್ನು ಕೂಡ ಇದ್ರೊಳಗೆ ನಾನು ಈ ಶೇಂಗಾನು ಕೂಡ ಇದ್ರೊಳಗೆ ಮಿಕ್ಸ್ ಮಾಡ್ತೀನಿ ರೀ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಬರ್ರಿ, ಮಾಡಿ ತೋರಿಸ್ತೀನಿ ರೀ. ನೋಡಿರಿ, ಗರಿ ಗರಿಯಾದಂಥ ಒಂದು ಪಲ್ಯಕ್ಕೆ ನಮ್ಮೆಲ್ಲ ಪಲ್ಯನೂ ಕೂಡ ಘಮ ಘಮ ಅನ್ಬೇಕಂದ್ರೆ ಶೇಂಗಾ ಮತ್ತು ಈ ಗುರೆಳ್ಳು ಚಟ್ನಿನ ನಾವು ಈ ರೀತಿ ಮಾಡಿ ಇಟ್ಕೊಂಡ್ರೆ ನಮ್ಮೆಲ್ಲ ಪಲ್ಯಕ್ಕೂ ಅರ್ಜೆಂಟ್ ಒಳಗೆ you next ಇದ್ರೊಳಗೆ ಇದೇ ಗುರೆಳ್ಳು ಒಳಗೆ ಇನ್ನು ಇನ್ನೊಂದು ರೆಸಿಪಿ ಕೂಡ ಮಾಡಿ ತೋರಿಸ್ತೀನಿ ರೀ. ಅದೇ ಜಾರಿಗೆ ನಾನು ಒಂದು ಕಪ್ ಗುರೆಳ್ಳು ಹಾಕ್ಕೊಂಡೀನಿ ರೀ. ಅದಕ್ಕೂ ಕೂಡ ನಾನು ಗುರೆಳ್ಳು ಗುರೆಳ್ಳು ಹಾಕ್ಕೊಂಡೀನಿ ರೀ. ಮತ್ತು ಕರಿಬೇವು ಹಾಕ್ಕೊತೀನಿ ರೀ. ಬೆಳ್ಳುಳ್ಳಿ ಒಂದು ಹತ್ತು ಎಸಳು, ಆನಂತರ ಉಪ್ಪು, ಮಸಾಲೆ ಖಾರ, ನಿಮ್ಗೆ ಕೆಂಪು ಖಾರ ಬೇಕಂದ್ರೆ ಕೆಂಪು ಖಾರನೂ ಹಾಕ್ಕೋಬೋದು ರೀ. ನಾನಿಲ್ಲಿ ಮಸಾಲೆ ಖಾರ ಯೂಸ್ ಮಾಡೀನಿ ರೀ. ಉಪ್ಪು ಇದನ್ನು ಕೂಡ ಮಿಕ್ಸಿಗೆ ಹಾಕೋಣನ್ರಿ. ಸಣ್ಣಗೆ ಮಿಕ್ಸಿಗೆ ಹಾಕೋಬೇಕ್ರಿ, ಅಂದ್ರೆ ಪಲ್ಯ ಹಾಕೋ ರುಚಿ ಬರ್ತೈತೆ ರೀ. ನೋಡಿರಿ ಎಷ್ಟು ಚಂದ ಕಾಣಕತ್ತೈತಿ ನಮ್ಮ ಗುರೆಳ್ಳು ಚಟ್ನಿ. ಮೊಸರು, ಜೋಳದ ರೊಟ್ಟಿ, ಗುರೆಳ್ಳು ಚಟ್ನಿ ತಿಂದುಬಿಟ್ರಂದ್ರೆ ಬಾಯಾಗ ನೀರು ಬರ್ತಾವೆ ನೋಡಿರಿ. ಅಷ್ಟು ಘಮ ಘಮ ಅನ್ನುವಂಥ ಗುರೆಳ್ಳು ಚಟ್ನಿ, ಒಂದು ಪಲ್ಯನೂ ಕೂಡ ಘಮ ಘಮ ಅನ್ನಕ್ಕೆ ಒಂದು ಗುರೆಳ್ಳು ಚಟ್ನಿ ಪುಡಿ ಅದನ್ನು ಕೂಡ ಮಾಡಿಟ್ಕೊಂಡಿವ್ರಿ. ನಮ್ಮ ಗುರೆಳ್ಳು ಚಟ್ನಿ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗ್ತೀನಿ ರೀ. ಎಲ್ಲರಿಗೂ ನಮಸ್ಕಾರ ರೀ.